ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಪಠ್ಯವಸ್ತು. ಪ್ರಾಥಮಿಕ ಹಂತ ಜೂನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ. ಮೊದಲನೆಯದು ಪಾರಿಭಾಷಿಕ ಶಬ್ದಗಳ ಜ್ಞಾನ. ಸಂಗೀತ, ಧ್ವನಿ, ನಾದ, ಶ್ರುತಿ, ಸ್ವರ, ಶುದ್ಧ ಸ್ವರ, ವಿಕೃತ ಸ್ವರ, ಕೋಮಲ, ತೀವ್ರ, ಸಪ್ತಕ, ಥಾಟ, ಮೇಳ, ಅಲಂಕಾರ, ಪಲ್ವ, ರಾಗಜಾಲೆ, ಔಡವ, ಷಾಢವ, ಸಂಪೂರ್ಣ, ವಾದಿ, ಸಂವಾದಿ, ವಿವಾದಿ, ಅನುವಾದಿ, ವರ್ಜಸ್ವರ, ಮುಖ್ಯಾಂಗ ಅಂದರೆ ಪಕಡ, ಆಲಾಪ, ತಾನ ಸ್ವರಮಾಲಿಕ ಅಂದರೆ ಸರಿಗಮಗೀತೆ, ಲಕ್ಷಣಗೀತ, ಖಯಾಲ್, ಭಜನ, ಧ್ರುಪದ ಸ್ಥಾಯಿ, ಅಂತರ, ಆರೋಹ, ಅವರೋಹ, ಲಯ ಅಂದರೆ ವಿಳಂಬಿತ, ಮಧ್ಯದ್ರುತ, ಮಾತ್ರ, ತಾಳ, ಗತ್, ಮಾಂಡ್, ಕಣ, ಕಂಪನ, ಜುಮ್ಜುಮ, ಗಮಕ, ಜಾಲ, ತೋಡೆ. ಎರಡನೆಯದು ಈ ಕೆಳಗಿನ ಪಾರಿಭಾಷಿಕ ಶಬ್ದಗಳ ಶಾಸ್ತ್ರೀಯ ಜ್ಞಾನ. ಆರೋಹ, ಅವರೋಹ, ಜಾತಿ, ವಾದಿ, ಸಂವಾದಿ, ಥಾಟ, ಶುದ್ಧ ಹಾಗೂ ವಿಕೃತ ಸ್ವರಗಳು, ಮುಖ್ಯಾಂಗ ಅಂದರೆ ಪಕಡ, ವರ್ಜಿತ ಸ್ವರ, ಗಾಯನ ಸಮಯ ಇತ್ಯಾದಿಗಳನ್ನು ಸಂಕ್ಷಿಪ್ತವಾಗಿ ತಿಳಿದಿರಬೇಕು. ರಾಗಗಳು ಭೂಪಾಲ, ದೇಸ, ಕಮಾಜ್, ಭಾಗೇಶ್ರೀ, ದುರ್ಗಾ, ಕಾಫಿ, ಬೃಂದಾವನಿ ಸಾರಂಗ, ಭೀಂಫಲಾಸ್, ಜೋನ್ಪುರಿ, ಭೈರವಿ, ಭೈರವ್, ಬೆಹಾಗ್, ತಿಲಂಗ, ಮಾಲ್ಕೌನ್ಸ್, ಬಿಭಾಸ್, ಪಟದೀಪ. ಮೂರನೆಯದು ಈ ಕೆಳಕಂಡ ತಾಳಗಳ ಠೇಕ, ಮಾತ್ರ, ಖಂಡ, ಸಮ್, ಹುಸಿ ಅಂದರೆ ಖಾಲಿ, ಪೆಟ್ಟು ಅಂದರೆ ಭರಿ ಬರೆಯುವುದು ಹಾಗೂ ಠೇಕಾವನ್ನು ದುಗುನ್ ಮಾಡಿ ಬರೆಯಲು ಕಲಿತಿರಬೇಕು. ತೀನ್ತಾಲ್, ಜಪ್ತಾಲ್, ದಾದ್ರಾ, ಏಕ್ತಾಲ್ ಅಂದರೆ ಧೃತ್, ಕೆಹರವ, ಚೌತಾಲ. ನಾಲ್ಕನೆಯದು ಕಲಿತಿರುವ ರಾಗದಲ್ಲಿಯ ಯಾವುದೇ ಎರಡು ಬಂದಿಶ್ ಅಂದರೆ ಚೀಜಾಗಳನ್ನು ಸ್ವರಲಿಪಿ ಅಂದರೆ ನೊಟೇಷನ್ ಸಹಿತ ಬರೆಯುವ ಅಭ್ಯಾಸವಿರಬೇಕು. ಐದನೆಯದು ಸ್ವರಲಿಪಿ ಚಿಹ್ನೆಗಳ ಸಂಕ್ಷಿಪ್ತ ಜ್ಞಾನ ಅಂದರೆ ಪಲುಸ್ಕರ್ ಹಾಗೂ ಭಾತ್ಖಾಂಡೆ ಎರಡೂ ಪದ್ಧತಿ.
ಆರನೆಯದು, ಛೋಟಾ ಖ್ಯಾಲದ ಲಕ್ಷಣಗಳನ್ನು ತಿಳಿದಿರಬೇಕು. ಏಳನೆಯದು, ಈ ಕೆಳಗಿನವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ಬರೆಯಲು ತಿಳಿದಿರಬೇಕು. ವಿಷ್ಣು ದಿಗಂಬರ ಪಲುಸ್ಕರ, ವಿಷ್ಣು ನಾರಾಯಣ ಭಾತ್ಕಾಂಡೆ, ರವಿಶಂಕರ್ ಪಂಚಾಕ್ಷರಿ ಗವಾಯಿ, ಪುರಂದರದಾಸ, ನಿಖಿಲ್ ಬ್ಯಾನರ್ಜಿ, ಬಿಸ್ಮಿಲ್ಲಾ ಖಾನ್. ಶ್ರವಣ ಜ್ಞಾನ ಪತ್ರಿಕೆ. ಮೊದಲನೆಯದು, ಶುದ್ಧ ಮತ್ತು ಕೋಮಲ ಸ್ವರಗಳನ್ನು ಗುರುತು ಹಿಡಿಯುವುದು. ಎರಡನೆಯದು, ಹಾಡಿದ ಯಾವುದಾದರೂ ಸರಳವಾದ ಸ್ವರ ಸಮೂಹವನ್ನು ಗುರುತಿಸಿ ಸ್ವರಲಿಪಿ ಪದ್ಧತಿಯಲ್ಲಿ ಬರೆಯುವುದು. ಮೂರನೆಯದು, ನುಡಿಸಿದಾಗ ತಾಳದ ಸಮ್ ಮತ್ತು ಹುಸಿಯನ್ನು ಗುರುತಿಸುವುದು. ನಾಲ್ಕನೆಯದು, ಮೂರು ಸಪ್ತಕದ ಸ್ವರಗಳನ್ನು ಗುರುತಿಸುವುದು. ಪ್ರಯೋಗ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು, ಪ್ರಾರಂಭಿಕ ಸ್ವರಾಭ್ಯಾಸಗಳು ಒಟ್ಟು ಹತ್ತು, ಮೂರು ಕಾಲದಲ್ಲಿ. ಎರಡನೆಯದು, ಪ್ರಕೃತ ಹಾಗೂ ವಿಕೃತ ಸ್ವರಗಳನ್ನು ಹಾಡಿದಾಗ ಗುರುತಿಸುವ ಕ್ಷಮತೆ. ಮೂರನೆಯದು, ಶಾಸ್ತ್ರ ವಿಭಾಗದಲ್ಲಿ ಹೇಳಿದ ರಾಗಗಳಲ್ಲಿ ಯಾವುದಾದರೂ ನಾಲ್ಕು ರಾಗಗಳಲ್ಲಿ ಸ್ವರಮಾಲಿಕೆ ಅಂದರೆ ಸರಿಗಮ ಗೀತೆ, ಆರು ಲಕ್ಷಣ ಗೀತೆಗಳನ್ನು ತಿಳಿದಿರಬೇಕು. ನಾಲ್ಕನೆಯದು, ಹದಿನಾರು ರಾಗಗಳಲ್ಲಿ ಪ್ರತಿಯೊಂದಕ್ಕೆ ಒಂದರಂತೆ ಸರಳ ಗಾಯನ ಅಂದರೆ ಛೋಟಾ ಖ್ಯಾಲ್ ಅಭ್ಯಾಸ. ಅದರಲ್ಲಿ ಆರೋಹ ಅವರೋಹ, ಪ್ರಾರಂಭಿಕ ಸ್ವರವಿಸ್ತಾರ, ಸ್ಥಾಯಿ ಅಂತರಗಳಿಗೆ ತಾಳಬದ್ಧ ಎರಡೆರಡು ಆಲಾಪಗಳು ಹಾಗೂ ನಾಲ್ಕು ನಾಲ್ಕು ತಾನಗಳು ಸಹಿತ. ಸ್ವರವಾದ್ಯ ವಿದ್ಯಾರ್ಥಿಗಳಿಗಾಗಿ ಮೊದಲನೆಯದು ಪ್ರಾರಂಭಿಕ ಸ್ವರಾಭ್ಯಾಸ, ಮೂರು ಕಾಲದಲ್ಲಿ ಶುದ್ಧ ಸ್ವರಗಳಿಗೆ ಒಟ್ಟು ಹತ್ತು. ಎರಡನೆಯದು ಪ್ರಕೃತ್ ವಿಕೃತ್ ಸ್ವರಗಳನ್ನು ವಾದ್ಯದ ಮೇಲೆ ನುಡಿಸುವುದು. ಮೂರನೆಯದು ಸರಿಗಮಗೀತ ಲಕ್ಷಣಗೀತಗಳ ಬದಲಾಗಿ ಶಾಸ್ತ್ರ ವಿಭಾಗದಲ್ಲಿ ಹೇಳಿದ ರಾಗಗಳಲ್ಲಿ ಯಾವುದಾದರೂ ನಾಲ್ಕು ರಾಗಗಳಲ್ಲಿ ತೀನ್ ತಾಳವಲ್ಲದ ಅನ್ಯ ತಾಳಗಳಲ್ಲಿ ಸ್ಥಾಯಿ ಅಂತರಗಳಿಗೆ ಗತ್ ತಿಳಿದಿರಬೇಕು ಮತ್ತು ಆರು ರಾಗಗಳಿಗೆ ರಾಗ ನಿಯಮಕ್ಕನುಸಾರವಾಗಿ ಎರಡೆರಡು ಅಲಂಕಾರಗಳನ್ನು ಬಾರಿಸಲು ತಿಳಿದಿರಬೇಕು. ನಾಲ್ಕನೆಯದು ಛೋಟಾ ಖ್ಯಾಲಕ್ಕೆ ಬದಲಾಗಿ ಹದಿನಾರು ರಾಗಗಳಿಗೆ ಸ್ಥಾಯಿ ಅಂತರಗಳಿಗೆ ಒಂದೊಂದು ಗತ್ ಅಂದರೆ ತೀನ್ ತಾಳದಲ್ಲಿ, ಅಲ್ಲದೆ ಪ್ರತಿಯೊಂದಕ್ಕೂ ಆರು ತೋಡೆ ಬಾರಿಸಲು ತಿಳಿದಿರಬೇಕು. ಐದನೆಯದು ಧೃಪದದ ಬದಲಾಗಿ ತೀನ್ ತಾಳವಲ್ಲದ ಅನ್ಯ ತಾಳದಲ್ಲಿ ಗತ್ ಹಾಗೂ ನಾಲ್ಕು ತೋಡೆ ಬಾರಿಸತಕ್ಕದ್ದು. ಪತ್ರಿಕೆ ಎರಡು. ಮೊದಲನೆಯದು ಶಾಸ್ತ್ರ ವಿಭಾಗದಲ್ಲಿ ಹೇಳಿರುವ ರಾಗಗಳಲ್ಲಿ ಅಥವಾ ಬೇರೆ ಯಾವುದೇ ರಾಗದಲ್ಲಿ ಅತ್ಯಂತ ಪ್ರಚಾರದಲ್ಲಿರುವ ಒಂದು ಭಜನೆ, ಒಂದು ವಚನ, ಒಂದು ದಾಸರ ಪದ ಇವುಗಳನ್ನು ಹಾಡಲು ತಿಳಿದಿರಬೇಕು. ಎರಡನೆಯದು ತೀನ್ ತಾಲ, ಜಪ್ ತಾಲ, ದಾದ್ರಾ, ಏಕ್ ತಾಲ ಅಂದರೆ ಧೃತ್ ಕೆಹರವ ತಾಳಗಳನ್ನು ಸಮ್ ಪೆಟ್ಟು ಅಂದರೆ ಭರಿ, ಹುಸಿ ಅಂದರೆ ಬಾರಿ ಮಾತ್ರೆಗಳ ಸಹಿತ ಕೈಯಲ್ಲಿ ಹಾಕಿ ತೋರಿಸುವುದಲ್ಲದೆ ಠೇಕಾ ಬಲ್ಲವರಿರಬೇಕು. ಮೂರನೆಯದು ಸ್ವರಜ್ಞಾನ. ಕೇಳಿದ ರಾಗ ತಾಳಗಳನ್ನು ಗುರುತಿಸಬೇಕು. ಸ್ವರವನ್ನು ಸ್ಥಾನಬದ್ಧವಾಗಿ ಹಾಡಲು ತಿಳಿದಿರಬೇಕು. ನಾಲ್ಕನೆಯದು ಯಾವುದೇ ಒಂದು ರಾಗದಲ್ಲಿ ಧೃಪದ್ ಹಾಡಲು ತಿಳಿದಿರಬೇಕು. ವಾದನ ವಿದ್ಯಾರ್ಥಿಗಳಿಗಾಗಿ ಭಜನಾ, ವಚನ, ದಾಸರ ಪದಗಳ ಬದಲಾಗಿ ಎರಡು ಧುನ್ ಬಾರಿಸಲು ತಿಳಿದಿರಬೇಕು. ನಮಸ್ತೆ, ಧನ್ಯವಾದಗಳು.